ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಶಿವರಾತ್ರಿಗೆ ಅಂತ ಪೂಜೆಯಲ್ಲಿ ಮನೆಯಲ್ಲಿ ತಯಾರಿ ನಡೀತಿರುತ್ತೆ. ಆಗ ಅಜ್ಜಿಗೆ ಶ್ರವಣ್ ನೆನಪಾಗಿ, ಶ್ರವಣ್ ಇನ್ನೂ ಬಂದೇ ಇಲ್ವಲ್ಲ, ಅವನಿಗೆ ಫೋನ್ ಮಾಡ್ತೀನಿ ಅಂತ ಶ್ರವಣ್ಗೆ ಫೋನ್ ಮಾಡ್ತಾರೆ ಅಜ್ಜಿ. ಶ್ರವಣ್ ಕಾಲ್ ರಿಸೀವ್ ಮಾಡಿ ಹೇಳಮ್ಮ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನು ಮಗನೇ, ಮಗಳು ಸಿಕ್ಕಿದ್ಲು ಅನ್ನೋ ಖುಷಿಯಲ್ಲಿ ರಾತ್ರಿ ಮನೆಗೆ ಹಾಗೆ ಹೊರಟು ಹೋಗ್ಬಿಟ್ಟೆ, ಊಟನೂ ಮಾಡೋದಲ್ವಾ ಅಂತ ಅಜ್ಜಿ ಕೇಳ್ತಾರೆ. ಆಗ ಶ್ರವಣ್ ಹೇಳ್ತಾನೆ, ಮಗಳು ಸಿಕ್ಕಿರೋ ಖುಷಿಗೆ ಯಾರಿಗಾದರೂ ಊಟ ಸೇರತ್ತಾ ಹೇಳು, ಅಷ್ಟೊಂದು ಖುಷಿಯಾಗಿದೆ ನನಗೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು ಮಗನೇ ಅದು ಸರಿ, ಆದರೆ ಇಲ್ಲಿ ಪೂಜೆ ಎಲ್ಲ ಆಯಿತು, ಇನ್ನು ಯಾವಾಗ ನಿನ್ನ ಮನೆಗೆ ಬರೋದು ಅಂತ ಅಜ್ಜಿ ಕೇಳ್ತಾರೆ. ಆಗ ಶ್ರವಣ್ ಹೇಳ್ತಾನೆ, ಬರ್ತೀನಿ ಅಮ್ಮ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಅಜ್ಜಿ ಸರಿ ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶಿವರಾತ್ರಿಗೆ ಇವರು ಅಜಿತ್ ಮತ್ತು ಭೂಮಿ ಮನೆಯಲ್ಲಿ ಶಿವರಾತ್ರಿ ಪೂಜೆ ತುಂಬಾ ಗ್ರ್ಯಾಂಡಾಗಿ ನಡೀತಾ ಇರುತ್ತೆ. ಆಗ ಭೂಮಿ ಹೇಳ್ತಾಳೆ, ಅತ್ತೆ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕಮ್ಮ ಇವಾಗ ದೇವಸ್ಥಾನಕ್ಕೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಅತ್ತೆ ನಾನು ಹರಕೆನ ಕಟ್ಕೊಂಡಿದ್ದೆ, ಶಿವರಾತ್ರಿ ದಿನ ಉರುಳು ಸೇವೆ ಮಾಡ್ತೀನಿ ಅಂತ. ಆಗ ಸಂಗೀತ ಹೇಳ್ತಾಳೆ, ಯಾಕಮ್ಮ ಹರಕೆ ಕಟ್ಕೊಂಡಿರೋದು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಅತ್ತೆ ಅದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅದು ನನಗೆ ಗೊತ್ತಾಯಿತು ಬಿಡು, ಅಜಿತ್ನ ಸಸ್ಪೆಂಡೆನ್ಸ್ ಕ್ಲಿಯರ್ ಆಗಲಿ ಅಂತ ತಾನೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಹೌದು ಅತ್ತೆ, ಅದಕ್ಕೆ ನಾನು ಹರಕೆ ಕಟ್ಕೊಂಡಿರೋದು ಅಂತ ಹೇಳಿದಾಗ ಮನೇಲಿ ಎಲ್ರಿಗೂ ಖುಷಿಯಾಗತ್ತೆ, ಅಜ್ಜಿಗೂ ಸಹ ಖುಷಿಯಾಗತ್ತೆ. ಆಗ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಇದೇನಿದು ಇವಳು ಒರ್ಜಿನಲ್ ಹೆಂಡತಿ ಮಾಡೋ ಕೆಲಸನೆಲ್ಲ ಮಾಡ್ತಿದ್ದಾಳಲ್ಲ ಅಂತ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಏ ಮುದ್ದು ಮರಿ, ನೀನು ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡ, ಮನೆಯಲ್ಲೇ ನೀನು ರಿಲ್ಯಾಕ್ಸ್ ಮಾಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ರೀ, ನಾನು ಹರಕೆ ಹೊತ್ಕೊಂಡಾಯಿತು, ಇನ್ಯಾರು ಏನೇ ಹೇಳಿದ್ರು ನಾನು ಕೇಳಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಬೇಡ ಅಂತ ಹೇಳ್ದೆ ತಾನೆ ಅಂತ ಅಜಿತ್ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏ ಅಜಿತ್ ಮಾಡಲಿ ಬಿಡೋ, ಯಾಕೋ ಅಡ್ಡಿ ಮಾಡ್ತೀಯಾ, ನಿನ್ನ ಕೆಲಸ ನಿನಗೆ ವಾಪಸ್ ಸಿಗ್ಬೇಕು ತಾನೆ, ಅದಕ್ಕಾದರೂ ಅವರು ಪೂಜೆನ ಮಾಡಲಿ ಅಂತ ಹೇಳಿದಾಗ ಅಮ್ಮ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಭೂಮಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಹುಷಾರಮ್ಮ ಅಂತ ಹೇಳಿದಾಗ ಆಯಿತು ಅತ್ತೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಅಯ್ಯೋ ನಾನು ಇವಳ ಜೊತೆ ಬರ್ತೀನಿ ಅಂತ ಹೇಳೋಷ್ಟರಲ್ಲಿ ಹೊರಟೆ ಹೋಗ್ಬಿಟ್ಲಲ್ಲ, ಅಯ್ಯೋ ಚಿನ್ನ ನಾನು ಬಂದೆ ಇರು ಅಂತ ಭೂಮಿ ಹಿಂದೆ ಅಜಿತ್ ಸಹ ಓಡ್ ಹೋಗ್ತಾನೆ. ಈ ಕಡೆ ಅಂಜು ಅವರಿಬ್ಬರನ್ನ ಫಾಲೋ ಮಾಡಿಕೊಂಡು ಹೊರಗಡೆ ಬರ್ತಾಳೆ. ಆಗ ಭೂಮಿ ಸೀದಾ ಬೇಗ ಸೈಕಲ್ ತಗೊಂಡು ಮುಂದೆ ಹೋಗ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಬಂದು, ಏ ಭೂಮಿ ನಿಂತ್ಕೋ ನಿಂತ್ಕೋ ಅಂದರು ಭೂಮಿ ನಿಂತ್ಕೊಳ್ಳದೆ ಹೋಗ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಈ ಭೂಮಿ ನನಗೋಸ್ಕರ ನೀನು ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ, ಇವಾಗ ಹೊರಟು ಹೋದರೆ ಏನಂತೆ, ದೇವಸ್ಥಾನದಲ್ಲಿ ಸಿಕ್ಕೇ ಸಿಗ್ತೀಯಲ್ಲ, ಇರು ಬರ್ತೀನಿ ಅಂತ ಅಜಿತ್ ಸಹ ಬೈಕ್ ತಗೊಂಡು ಫಾಲೋ ಮಾಡಿಕೊಂಡು ಭೂಮಿನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಇದನ್ನೆಲ್ಲ ಅಂಜನಾ ನೋಡಿಕೊಂಡು ಅಂಜನನ್ಗೆ ಡೌಟ್ ಬರುತ್ತೆ, ನನಗೋಸ್ಕರ ಇವಳು ಇದನ್ನೆಲ್ಲ ಯಾಕೆ ಮಾಡಬೇಕು ಅಂತ ಹೇಳ್ತಿದ್ದಾನಲ್ಲ ಈ ಅಜಿತ್, ಈ ಮಾತಲ್ಲಿ ನನಗೇನೋ ಡೌಟ್ ಬರ್ತಿದೆ.
ಈ ಭೂಮಿ ಮತ್ತೆ ಅಜಿತ್ ರಾತ್ರಿ ಇಡೀ ಒಂದೇ ರೂಮಲ್ಲಿದ್ದರೂ ಯಾಕೆ ಅಜಿತ್ನ ಹತ್ರ ದೇವಸ್ಥಾನದ ಬಗ್ಗೆ ಹೇಳಲಿಲ್ಲ ಇವಳು? ನಾನು ಈ ವಿಷಯನ ತಿಳ್ಕೊಳ್ಳೇಬೇಕು ಅಂತ ಅಂಜನಾ ಅಂದ್ಕೊಳ್ತಾಳೆ. ಈ ಕಡೆ ಭೂಮಿ ದೇವಸ್ಥಾನಕ್ಕೆ ಬಂದು ಪೂಜೆನ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಸಹ ಆ ದೇವಸ್ಥಾನದಲ್ಲಿ ಬಂದು ನಿಂತ್ಕೊಂಡಿರ್ತಾನೆ. ಆಗ ಭೂಮಿ ದೇವ್ರ ಹತ್ರ, ದೇವರೇ ನೀನೇ ನನ್ನನ್ನು ಕಾಪಾಡಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅಜಿತ್ ಹತ್ರ ಬಂದು ಸಾಹೇಬ್ರೆ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಏನೇ ಭೂಮಿ ನಿಂದು, ಎಷ್ಟೇ ಹೇಳಿದರೂ ನಿನ್ನ ಹುಚ್ಚಾಟ ಮುಗಿಯಲ್ಲ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದು ಹುಚ್ಚಾಟ ಅಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ನನ್ನ ಕೆಲಸ ಹೋಗೋದಕ್ಕೆ ಕಾರಣ ನೀನು ನನ್ನ ಜೊತೆ ಬಂದಿದ್ದಕ್ಕೆ, ಮಾವ ರೆಕಮೆಂಡೇಶನ್ ಮಾಡಿರೋದಕ್ಕೆ, ನಿನ್ನಿಂದಾನೇ ನನ್ನ ಕೆಲಸ ಹೋಯಿತು ಅಂತ ಅಜಿತ್ ಹೇಳ್ತಾನೆ. ನೀನು ಮಾಡಿರೋ ತಪ್ಪಿಗೆ ದೇವ್ರೇನು ಮಾಡ್ತಾನೆ ಅಂತ ಅಜಿತ್ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದು ನನಗೂ ಮತ್ತು ದೇವ್ರಿಗೂ ಇರೋ ಪ್ರಶ್ನೆ, ಅದೆಲ್ಲ ನಿಮ್ಗೆ ಯಾಕೆ, ಅದ್ರ ಮಧ್ಯೆ ನೀವು ಯಾಕೆ ಬರ್ತೀರಾ ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನನಗೋಸ್ಕರ ನೀನು ಕಷ್ಟಪಡೋದು ನನಗಿಷ್ಟ ಇಲ್ಲ, ಇದೆಲ್ಲ ಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದು ನನಗೆ ಮತ್ತು ದೇವರಿಗೆ ಇರೋ ಪ್ರಶ್ನೆ, ಇದರಲ್ಲಿ ನನಗೇನೂ ಆಗಲ್ಲ, ಜ್ವರ ಗಿರ ಏನೂ ಬರಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ಆ ದಿನ ಮಳೇಲಿ ನೆನೆದು ಆ ಥರ ನಡುಗುತ್ತಾ ಬಿದ್ದಿದ್ಯಲ್ಲ, ಆವಾಗ ಯಾಕೆ ನಿನ್ನ ದೇವರು ನಿನ್ನ ಹತ್ರ ಬಂದಿಲ್ಲ ಅಂತ ಹೇಳಿದಾಗ ಭೂಮಿಗೆ ಶಾಕ್ ಆಗುತ್ತೆ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಭೂಮಿ, ಮನೆಗೆ ನಡಿ, ಇಲ್ಲ ಅಂದರೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನಿಲ್ಲ ಅಂದರೆ ಅಂತ ಹೇಳಿದಾಗ ಅದೇ ಸಮಯಕ್ಕೆ ಅಂಜನ ಬಂದು ಇವ್ರ ಮಾತನ್ನು ಕೇಳಿಸ್ಕೊಳ್ತಾ ನಿಂತ್ಕೊಂಡಿರ್ತಾಳೆ. ಅದನ್ನು ಅಜಿತ್ ನೋಡ್ತಾನೆ. ತಕ್ಷಣ ಕೋಪದಲ್ಲಿರೋ ಅಜಿತ್ ನಗಾಡ್ತಾ, ಚಿನ್ನ ಈ ಬಿಸಿಲಲ್ಲಿ ನಿನ್ನ ಕಲರ್ ಚೇಂಜ್ ಆಗಲ್ವಾ, ಈ ಬಿಸಿಲಲ್ಲೆಲ್ಲ ನೀನು ಉರುಳು ಸೇವೆ ಮಾಡೋದು ಬೇಡ ಚಿನ್ನ ಅಂತ ನೈಸಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಅದನ್ನು ಕೇಳಿ ಭೂವಿಗೆ ಶಾಕ್ ಆಗುತ್ತೆ. ಒಂದು ಕೆಲಸ ಮಾಡ್ತೀನಿ ಚಿನ್ನ, ನೀನು ನನಗೋಸ್ಕರ ಅದನ್ನೆಲ್ಲ ಮಾಡ್ತಿದ್ಯಲ್ಲ, ಅದಕ್ಕೆ ನಿನಗೋಸ್ಕರ ಇಡೀ ದೇವಸ್ಥಾನಕ್ಕೆ ಶಾಮಿನ ಹಾಕಿಬಿಡ್ಲಾ ಅಂತ ಅಜಿತ್ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನಿಮಗೆ ತಲೆ ಕೆಟ್ಟಿದ್ಯಾ, ಚಿನ್ನ ಸೆಡ್ಡು ಶಾಮಿಯಾನ ಅಂತೆಲ್ಲ ಹೇಳ್ತಿದ್ರಲ್ಲ, ಈಗ ಸ್ವಲ್ಪ ಮೊದಲು ನನಗೆ ಬಾಯಿಗೆ ಬಂದಂಗೆ ಬೈತಿದ್ರಲ್ಲ ಅಂತ ಹೇಳಿದಾಗ ಅಜಿತ್, ಏಯ್ ಗಂಡ ಹೆಂಡತಿ ಅಂದಮೇಲೆ ಬೈಕೊಳ್ಳೋದೆಲ್ಲ ಸಾಮಾನ್ಯ ತಾನೇ, ನನಗೋಸ್ಕರ ನೀನು ಪ್ರದಕ್ಷಿಣ ಹಾಕಿದರೆ ನಿನಗೆ ಸೊಂಟ ನೋವು ಬರಲ್ವಾ ಅಂತ ಅಜಿತ್ ಭೂಮಿ ಹತ್ರ ಹೋಗಿ, ಅಲ್ಲಿ ನೋಡು ಭೂಮಿ, CC camera ನಮ್ಮನ್ನು ಫಾಲೋ ಮಾಡ್ತಿದೆ ಅಂತ ಹೇಳಿದಾಗ ಭೂಮಿ ಅಂಜನನ ನೋಡಿ, ಓ ಇದಾ ವಿಷಯ, ಹೌದು ಸಾಹೇಬ್ರೆ ನನಗೆ ಸೊಂಟ ನೋವು ಬರುತ್ತೆ ಅಲ್ವಾ, ನನಗೆ ಸೊಂಟ ನೋವು ಬಂದರೆ ನನಗೆ ಬಾಂಬ್ ಹಚ್ಚೋದಕ್ಕೆ ನೀವೇ ಇದ್ದೀರಲ್ಲ ಸಾಹೇಬ್ರೆ ಅಂತ ರೊಮ್ಯಾಂಟಿಕ್ ಮೂಡಲ್ಲಿ ಭೂಮಿ ಸಹ ಅಂಜನನ ನೋಡಿಕೊಂಡು ಅಜಿತ್ನ ಹತ್ರ ಬರ್ತಾಳೆ. ಭೂಮಿ ಮತ್ತು ಅಜಿತ್ ಮಾತಾಡ್ತಿರೋದನ್ನೆಲ್ಲ ಕೇಳಿ ಅಂಜನನ್ಗೆ ಹೊಟ್ಟೆ ಉರಿಯುತ್ತೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನೀಗ ಉರುಳು ಸೇವೆ ಮಾಡ್ತೀನಿ, ನೀವು ನನ್ನ ಜೊತೆನೇ ಇರಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯಯ್ಯೋ ಚಿನ್ನ, ನೀನು ಅಷ್ಟೆಲ್ಲ ನನಗೋಸ್ಕರ ಕಷ್ಟಪಡೋದನ್ನು ನನ್ನ ಕೈಯಿಂದ ನೋಡೋದಕ್ಕಾಗೋದಿಲ್ಲ ಚಿನ್ನ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಆದರೂ ಸಾಹೇಬ್ರೆ ನಾನು ಉರುಳು ಸೇವೆ ಮಾಡುವಾಗ ನನ್ನ ಬಟ್ಟೆ ಆ ಕಡೆ ಈ ಕಡೆ ಆಗುತ್ತಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓಹ್ ಚಿನ್ನ, ಅರ್ಥ ಆಯಿತು ಅರ್ಥ ಆಯಿತು, ಹೆಣ್ಣಿನ ಮಾನ ಕಾಪಾಡೋದು ಗಂಡನಾದವನ ಕರ್ತವ್ಯ ತಾನೇ, ಸರಿ ಬಾ ಚಿನ್ನ ಅಂತ ಅಜಿತ್ ಭೂಮಿನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಅಂಜನಾ ಹೊಟ್ಟೆ ಉರ್ಕೊಳ್ತಾಳೆ. ಅದೇ ಸಮಯಕ್ಕೆ ಆ ದೇವಸ್ಥಾನಕ್ಕೆ ಶ್ರವಣ್ ಬರ್ತಾನೆ. ಶ್ರವಣ್ ಅಂಜನನ ನೋಡಿ ಮಗಳೇ ಅಂತ ಹೇಳಿದಾಗ, ಅಯ್ಯೋ ದೊಡ್ಡಪ್ಪ ನೀವಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಮಗಳೇ ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತ ಹೇಳಿದಾಗ, ಅದು ಚಿಕ್ಕ ದೊಡ್ಡಪ್ಪ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ ಅಂಜನಾ. ಸರಿ ಮಗಳೇ ಬಾ, ಇಬ್ಬರು ಸೇರಿ ಪೂಜೆಗೆ ಹೋಗೋಣ ಅಂತ ಶ್ರವಣ್ ಅಂಜನನ ಕರ್ಕೊಂಡು ಬರುವಾಗ ಶ್ರವಣ್ಗೆ ಒಂದು ಫೋನ್ ಬರುತ್ತೆ. ಆಗ ಅಂಜನನ ಹತ್ರ ಶ್ರವಣ್ ಹೇಳ್ತಾನೆ, ಮಗಳೇ ನೀನು ದೇವಸ್ಥಾನದ ಒಳಗಡೆ ಹೋಗಿರು, ನಾನು ಈ ಫೋನ್ ಕಾಲ್ನ ಅಟೆಂಡ್ ಮಾಡಿ ಬರ್ತೀನಿ ಅಂತ ಶ್ರವಣ್ ಹೋಗ್ತಾನೆ. ಈ ಕಡೆ ಅಂಜನಾ ಶ್ರವಣ್ನಿಂದ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಬೇರೆ ಕಡೆಗೆ ಹೋಗ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ದೇವರ ದರ್ಶನ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಅಂಜನಾ ಅಲ್ಲಿಗೆ ಬರ್ತಾಳೆ. ಅಂಜನ ನೋಡಿ ಅಜಿತ್ ಹೇಳ್ತಾನೆ, ಓ ಅಂಜನಾ, ನೀನು ದೇವಸ್ಥಾನಕ್ಕೆ ಬಂದಿದ್ಯಾ, ನನ್ನ ಹತ್ರ ಅಂತೂ ನಂಬೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಂಜನಾ ಅವರೇ ನೀವು ದೇವಸ್ಥಾನಕ್ಕೆ ಬರೋದಾದರೆ ನಮ್ಮ ಜೊತೆನೇ ಬರೋದಕ್ಕಾಗಲಿಲ್ವಾ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಹ್ಞೂ ಅದು ನಿಮ್ಮಿಬ್ಬರನ್ನ ನೋಡಿ ನನಗೂ ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಜಾಸ್ತಿ ಆಯಿತು, ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳಿದಾಗ ಸರಿ ಸರಿ ದೇವ್ರ ಕೈ ಮುಗಿ ಅಂತ ಅಜಿತ್ ಹೇಳ್ತಾನೆ. ಅದೇ ಸಮಯಕ್ಕೆ ಭೂಮಿ ದೇವಸ್ಥಾನದ ಗಂಟೆ ಹೊಡಿತಾಳೆ. ಆಗ ಅಜಿತ್ ಹೇಳ್ತಾನೆ, ಅಯ್ಯಯ್ಯೋ ಒಳ್ಳೆ ಚಾನ್ಸ್ ಮಿಸ್ ಐತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನಾಯ್ತು ಸಾಹೇಬ್ರೆ ಅಂತ ಹೇಳಿದಾಗ, ಅದು ನೀನು ಗಂಟೆ ಹೊಡಿಲಿಲ್ಲ ಅಂತ ಹೇಳಿದರೆ ನಿನ್ನನ್ನು ಎತ್ಕೊಂಡು ಗಂಟೆ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅದು ಅಜಿತ್ ನನಗೆ ಗಂಟೆ ಎಟ್ಕಲ್ಲ, ನನ್ನನ್ನು ಎತ್ಕೊಂಡು ಗಂಟೆ ಹೊಡಿಸ್ತೀಯ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದು ಎಲ್ಲರನ್ನೂ ಎತ್ಕೊಂಡು ಗಂಟೆ ಹೊಡಿಸೋದಕ್ಕೆ ನೀನೇನು ಎಳೆ ಮಗುನಾ? ನೋಡು, ಒಂದು ಹೆಣ್ಣಿನ ಎತ್ಕೊಂಡು ಗಂಟೆ ಹೊಡಿಬೇಕು ಅಂತ ಅಂದರೆ ಅದು ಅವನ ಗಂಡನೇ ಆಗಿರಬೇಕು. ನಿನಗೆ ಒಂದು ಗಂಡಿ ನೋಡಿದ್ವಲ್ವ, ಅವನನ್ನು ಬೇಕಾದರೂ ದೇವಸ್ಥಾನಕ್ಕೆ ಕರೆಸು, ಅವನ್ನೇ ಎತ್ಕೊಂಡು ಗಂಟೆ ಹೊಡಿಲಿ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಏನೂ ಬೇಕಾಗಿಲ್ಲ ಅಂತ ಸಿಟ್ಟು ಮಾಡ್ಕೊಳ್ತಾಳೆ. ಅದೇ ಸಮಯಕ್ಕೆ ಶ್ರವಣ್ ಅಲ್ಲಿಗೆ ಬರ್ತಾನೆ. ಆಗ ಪುರೋಹಿತರು ಬಂದು ಅರ್ಚನೆ ಇದೆಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಪುರೋಹಿತ್ರೆ, ಕೆಲವರು ಕೆಟ್ಟ ಕಣ್ಣು ಬಿದ್ದು ನನ್ನ ಕೆಲಸನ ನನ್ನಿಂದ ತೆಗೆದುಹಾಕಿದ್ದಾರೆ. ಆ ದೃಷ್ಟಿ ದೋಷ ನಿವಾರಣೆ ಆಗಬೇಕು ಅಂತ ನನ್ನ ಹೆಂಡತಿ ಉರುಳು ಸೇವೆನ ಇಟ್ಕೊಂಡಿದ್ದಾಳೆ, ಅದಕ್ಕೆ ಬಂದಿದ್ದೀವಿ ಅಂತ ಶ್ರವಣ್ ಬಳಿ ನೋಡಿಕೊಂಡು ಅಜಿತ್ ಹೇಳ್ತಾನೆ. ಈ ಕಡೆ ಅಜಿತ್ ಮತ್ತು ಭೂಮಿ ಉರುಳು ಸೇವೆ ಮಾಡೋದಕ್ಕೆ ಅಂತ ಹೊರಗಡೆ ಬಂದಾಗ ಅಜಿತ್ ಹೇಳ್ತಾನೆ, ನೋಡು ಭೂಮಿ ಇದೆಲ್ಲ ಚೆನ್ನಾಗಿರೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೋಡಿ ನಮಗೆ ಯಾರೂ ಇಲ್ಲದೆ ಇರುವಾಗ ದೇವರೇ ನಮಗೆ ಸಹಾಯ ಮಾಡೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾವು ದೇವ್ರ ಮಕ್ಕಳು ತಾನೆ, ಅವ್ರು ನಮಗೆ ಸಹಾಯ ಮಾಡೇ ಮಾಡ್ತಾನೆ, ಆದರೆ ಇದೆಲ್ಲ ಮಾಡೋದು ಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೋಡಿ ಸಾಹೇಬ್ರೆ, ಮಕ್ಕಳು ಅಳದೇ ಇದ್ದರೆ ಯಾವ ತಾಯಿನೂ ಊಟ ಮಾಡಿಸಲ್ಲ. ಹಾಗೆಯೇ ನಿಮ್ಮಂಥ ನಿಷ್ಠಾವಂತ ಆಫೀಸರ್ ಕೆಲಸದಲ್ಲಿದ್ರೇ ನಮ್ಮ ತಾಯಿ ಅಂತ ನಿರಪರಾಧಿಗಳು ಬಿಡುಗಡೆ ಆಗೋದು, ಅದಕ್ಕೋಸ್ಕರ ನಾನು ಈ ವ್ರತನ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಅಂಜನನ್ಗೆ ಭೂಮಿ ಮತ್ತೆ ಅಜಿತ್ ಮದುವೆ ಆಗದಿರೋ ವಿಷಯ ಗೊತ್ತಾಗತ್ತೆ. ಭೂಮಿ ಓಡ್ ಹೋಗಿ ಅಜ್ಜಿ ಹತ್ರ ಹೇಳ್ತಾಳೆ, ಅಜ್ಜಿ ಅಜ್ಜಿ, ಭೂಮಿ ಮತ್ತೆ ಅಜಿತ್ ಅವರದ್ದು ಇನ್ನೂ ಮದುವೆನೇ ಆಗಿಲ್ಲ, ಅವರಿಬ್ಬರು ಮಾಡ್ತಾ ಇರೋದು ಡ್ರಾಮಾ, ಇದನ್ನೆಲ್ಲ ಯಾರೂ ನಂಬೇಡಿ ಅಂತಾಗ ಅಜ್ಜಿ ಅಜಿತ್ ಮತ್ತು ಭೂಮಿ ಹತ್ರ ಹೇಳ್ತಾರೆ, ಹೌದಾ, ನಿಮ್ಮಿಬ್ಬರದ್ದು ಮದುವೆನೇ ಆಗಿಲ್ವಂತೆ, ನೀವಿಬ್ಬರು ಡ್ರಾಮಾ ಮಾಡ್ತಿದ್ದಾರಂತೆ ಹೌದಾ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಶಾಕ್ ಆಗುತ್ತೆ. ಆಗ ಅಂಜನಾ ಹೇಳ್ತಾಳೆ, ಇವಳು ನಮ್ಮನೆ ಆಸ್ತಿ ಒಡವೆನೆಲ್ಲ ದೋಚ್ಕೊಂಡು ಹೋಗೋದಕ್ಕೆ ಬಂದಿರೋಳು ಅಂತ ಅಂಜನಾ ಹೇಳಿದಾಗ ಭೂಮಿಗೆ ಕೋಪ ಬರುತ್ತೆ. ಅಂಜನಾ ಅಂತ ಗಟ್ಟಿಯಾಗಿ ಕೂಗಿ, ನನ್ನನ್ನು ಕ್ಷಮಿಸಿಬಿಡಿ ಸಾಹೇಬ್ರೆ, ನಾನಿವತ್ತು ಎಲ್ಲರ ಬಳಿ ಸತ್ಯನ ಹೇಳ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗತ್ತೆ ಸಂಚಿಕೆ ಅಂತ ಮತ್ತೆ ನೋಡೋಣ.